ನಮಸ್ಕಾರ ಎಲ್ಲ Jana DANI ವೀಕ್ಷಕರಿಗೂ ರವಿರಾಮ್ ನಾರಾಯಣ್ ಮಾಡುವ ನಮಸ್ಕಾರಗಳು. ಈಗ ಇವತ್ತು ನಾನು ಉಡುಪಿಯ ಸಮೀಪ, ಅಂದರೆ ಕೃಷ್ಣ ದೇವಸ್ಥಾನದಿಂದ ಒಂದು 3ರಿಂದ 4 ಕಿಲೋಮೀಟ್ರ್ ಹತ್ತಿರದಲ್ಲಿರುವಂಥ ಅಂಬಲಪಾಡಿ ಜನಾರ್ದನ ಮತ್ತು ಮಹಾಕಾಳಿ ದೇವಸ್ಥಾನದಲ್ಲಿದ್ದೀನಿ. ನನ್ನ ಎಡಗಡೆ ಇಲ್ಲಿ ಕಾಣ್ತಾ ಇರುವಂಥದ್ದು ಜನಾರ್ದನ ದೇವಸ್ಥಾನ, ಬಲಗಡೆ ಇರ್ತಕ್ಕಂಥದ್ದು ಮಹಾಕಾಳಿ ದೇವಸ್ಥಾನ. ಬನ್ನಿ. ಇದು ಪುರಾತನ ಜನಾರ್ದನ ದೇವಾಲಯ. ಇದು ಅಂಬಲ್ಪಾಡಿ ಕ್ಷೇತ್ರದಲ್ಲಿದೆ. ಇದು 3.5 ಕಿಲೋಮೀಟರ್ ಉಡುಪಿಯಿಂದ ಕೃಷ್ಣ ದೇವಸ್ಥಾನದಿಂದ ಇರುವಂಥ ದೇವಸ್ಥಾನ. ಮುಂದೆ ಮಹಾಕಾಳಿಯ ಸನ್ನಿಧಿ ಇದೆ, ಅದನ್ನು ತೋರಿಸ್ತೀವಿ ಬನ್ನಿ. ಸಭಾಮಂಟಪ. ಇದು ಅಂಬಲ್ಪಾಡಿಯಲ್ಲಿರುವಂಥ ಮಹಾಕಾಳಿ ದೇವಾಲಯ. ಇಲ್ಲಿಗೆ ಬಂದಿದ್ದೀವಿ. ವಿಗ್ರಹ ನಿಮಗೆ ಕಾಣ್ತಾ ಇದೆ, ತಾಯಿಯ ಸ್ವರೂಪ. ಬನ್ನಿ ನೋಡೋಣ. ಮಹಾಕಾಳಿ ಸನ್ನಿಧಿನ ನಮ್ಮ ವೀಕ್ಷಕರಿಗೆ ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀವಿ. ಇದು ನೀವು ನೋಡ್ತಕ್ಕಂಥ ಚತುರ್ಭುಜ ಇರ್ತಕ್ಕಂಥ ಮಹಾಕಾಳಿ. ಇದು ಮರದ ಒಂದು ಮೂರ್ತಿ. ಇಲ್ಲಿ ಅಭಿಷೇಕ ಆಗೋದಿಲ್ಲ. ಇಲ್ಲಿ ಏನಾಗ್ತದೆ ಅಂದರೆ, ಜನಾರ್ದನ ಮೂಲ ವಿಗ್ರಹದಲ್ಲಿ ಏನು ಅಭಿಷೇಕ ಆಗ್ತದೋ ಆ ತೀರ್ಥ ಪ್ರೋಕ್ಷಣೆ ಇಲ್ಲಾಗುತ್ತೆ. ಅಲ್ಲಿ ಶಂಕು, ಪದ್ಮ, ಖಡ್ಗ ಎಲ್ಲ ಇದೆ. ಅಂದರೆ ಲಕ್ಷ್ಮೀ ಸ್ವರೂಪನೂ ಇದೆ, ದುರ್ಗಾ ಸ್ವರೂಪನೂ ಇದೆ. ಇದು ವಿಶೇಷವಾದ ಒಂದು ವಿಗ್ರಹ. ಇಲ್ಲಿ ನಿತ್ಯವೂ ಪೂಜೆ, ಚಂಡಿಕಾ ಹೋಮ ಪ್ರತಿಯೊಂದು ನಡೆಯುತ್ತೆ. ದಯವಿಟ್ಟು ಎಲ್ಲ ವೀಕ್ಷಕರು ಒಮ್ಮೆ ಇಲ್ಲಿಗೆ ಬಂದು ಈ ಸನ್ನಿಧಿಯಲ್ಲಿ ತಾಯಿಯ ಅನುಗ್ರಹನ ಪಡ್ಕೋಬೇಕು ಅಂತ ನಮ್ಮೆಲ್ಲ ವೀಕ್ಷಕ ಬಾಂಧವ್ರನ್ನ ಕೇಳ್ಕೊತಾ ಇದ್ದೀನಿ. ವಂದನೆಗಳು, ನಮಸ್ಕಾರ.